ಅಧಿಕಾರಿಗಳ ಅವೈಜ್ಞಾನಿಕ ಮಾದರಿಯ ಕಾನೂನುಗಳಿಂದಾಗಿ ಹಂಚಿನ ಕಾರ್ಖಾನೆಗಳನ್ನು ಸ್ಥಗಿತಗೊಳಿಸುವ ಅನಿವಾರ್ಯತೆ ಎದುರಾಗಿದ್ದು, ಸುಮಾರು ಎರಡು ಸಾವಿರ ಕಾರ್ಮಿಕ ಕುಟುಂಬಗಳು ಅತಂತ್ರವಾಗುವ ಆತಂಕದಲ್ಲಿದ್ದಾರೆ ಎಂದು ಕುಂದಾಪುರ ಹಂಚು ಮಾಲೀಕರ ಸಂಘದ ಅಧ್ಯಕ್ಷ ಪ್ರಕಾಶ್ ಟಿ ಸೋನ್ಸ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಆವೆ ಮಣ್ಣಿನ ಗಣಿಗಾರಿಕೆ ನಡೆಸಲು ಇಲಾಖೆಗಳು ತುಂಬಾ ಸಮಸ್ಯೆಯನ್ನ ಮಾಡುತ್ತಿದೆ. ದಶಕಗಳಿಂದ ಇಲ್ಲದಿದ್ದ ನಿಯಮಗಳನ್ನ ಹೇರಿ ಕಾರ್ಖಾನೆ ಹಾಗೂ ಕಾರ್ಮಿಕರಿಗೆ ಸಮಸ್ಯೆಯನ್ನ ಉಂಟು ಮಾಡುತ್ತಿದ್ದಾರೆ. ಆವೆ ಮಣ್ಣಿನ ಗಣಿಗಾರಿಕೆಯನ್ನ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಮಾತ್ರ ನಡೆಸಲಾಗುತ್ತದೆ. ಇದಕ್ಕೂ ಪ್ರಾಯೋಗಿಕವಾಗಿ ಸಾಧ್ಯವಲ್ಲದ ನೀತಿಗಳನ್ನ ಹೇರುತ್ತಿರುವುದು ಸರಿಯಲ್ಲ ಎಂದರು.
ಗವರ್ಮೆಂಟ್ ಒಂದು ಆದೇಶ ತಂದಿತ್ತು, ನಿಮಗೆಲ್ಲ ಗೊತ್ತಿದ್ದ ನಮ್ಮನೆ ಇದು ಜನಾರ್ದನ್ ಪೂಜಾ ಜನಾರ್ದನ್ ರೆಡ್ಡಿ ಅವರ ಮೈನಿಂಗ್ ಇದರಲ್ಲಿ ಬೆಳ್ಳಾರಿಯಲ್ಲಿ ಇದಾದದೇ ಕಾನೂನು ಅವರಿಗೂ ನಮಗೂ ಎಲ್ಲರಿಗೂ ಒಂದೇ ಕಾನೂನು ಬಂತು. ನಮಗೆ ಆ ಕಾನೂನಿನಲ್ಲಿ ನಾವು ನಮ್ಮ ಸ್ವಂತ ಜಾಗದಿಂದ ತೆಗೆಯೋದ್ರಿಂದ ಇದು ಭಾಳ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಸಾಧಾರಣ ಹದಿನಾಲ್ಕು ಡಿಪಾರ್ಟ್ಮೆಂಟ್ ಹತ್ರ ಹೋಗಿ ನಾವು ಪರ್ಮಿಷನ್ ತಗೊಳ್ಬೇಕು, ಎನ್ ಒ ಸಿ. ಅದು ಸಾಧ್ಯವೇ ಇಲ್ಲ. ಯಾಕಂದರೆ ನಮ್ಮದೆಲ್ಲ ಸಣ್ಣ ಸಣ್ಣ ಜಾಗ, ಒಂದು ಇಪ್ಪತ್ತು ಸೆನ್ಸು ಮೂವತ್ತು ಸೆನ್ಸು, ಹೆಚ್ಚು ಅಂತೇಳಿ ಒಂದು ಅರ್ಧ ಅರ್ಧ ಎಕರೆ ಇರ್ಬೋದು. ಮತ್ತು ಕೆಲವು ಸಲ ಅದರಲ್ಲಿ ಇರುವುದೇ ಇಲ್ಲ, ಮಣ್ಣೇ ಇರುವುದಿಲ್ಲ. ಸೊ ಇದು ಎಲ್ಲ ಸಂಸ್ಥೆಗೆ ಹೋಗಿ ಬರಲಿಕ್ಕೆ ಭಾಳ ಕಷ್ಟ. ಅದು ಎಲ್ಲಕ್ಕಿಂತ ಅದು ನಾವು ತಂದಿತ್ತಂತ ಹೇಳುವ, ಅದಾದಮೇಲೆ ಇನ್ನೊಂದು ಪ್ರಾಬ್ಲಮ್, ಅವರು ಇ ಬಿಲ್ಲಿಂಗ್ ಮಾಡಬೇಕಂತ ಹೇಳ್ತಾರೆ, ಈ ಟ್ರಾನ್ಸ್ಪೋರ್ಟ್ ಬಿಲ್. ಅದು ತೆಗಿಲಿಕ್ಕೆ ಸಹ ಎಷ್ಟೋ ಸಲ ನೆಟ್ ಸರ್ವಿಸ್ ಇರುವುದಿಲ್ಲ. ಮತ್ತು ಪ್ರತಿಯೊಂದು ಇದಕ್ಕೆ.